ಈ ಹೊನಗೊನ್ನೆ ಸೊಪ್ಪು ಗ್ಯಾಸ್ಟ್ರಿಕ್ಕಿಗೆ ತುಂಬ ಒಳ್ಳೆಯದು. ನನ್ನ ತಂಗಿ ಹಾಸ್ಟೆಲಲ್ಲಿದ್ದಾಗ ಅವಳಿಗೆ ಅಲ್ಲಿ ಊಟ ಸೆಟ್ ಆಗದೆ ಹೊಟ್ಟೆ ಹುಣ್ಣು ಜೊತೆಗೆ ತುಂಬ ಗ್ಯಾಸ್ಟ್ರಿಕ್ ಆಗಿತ್ತು. ಆಗ ನಮ್ಮಮ್ಮ ಈ ಲೇಹ್ಯ ಮಾಡಿಕೊಟ್ಟಿದ್ರು. ಬೆಳಗ್ಗೆ ಎದ್ದು ಒಂದುಂಡೆ ಲೇಹ್ಯದ ಜೊತೆಗೆ ಒಂದು ಲೋಟ ಹಾಲು ಕುಡಿದ್ರೆ ಸಾಕು, ಬೇಗ ಕಂಟ್ರೋಲಿಗೆ ಬರುತ್ತೆ ಗ್ಯಾಸ್ಟ್ರಿಕ್ಕು. ಈ ಲೇಹ್ಯ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿಗೆ 100 ಗ್ರಾಮ್ ಆಗುವಷ್ಟು ಬೆಣ್ಣೆ ಹಾಕಿ, ಬೆಣ್ಣೆ ಕರಗಿದ ನಂತರ ಒಂದು 250 ಗ್ರಾಮ್ ಆಗುವಷ್ಟು ಕ್ಲೀನಾಗಿ ತೊಳೆದು ಒಣಗಿಸಿರೋಂಥ ಹೊನಗನೆ ಸೊಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಈ ಸೊಪ್ಪಿನ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರಿದು ಈ ಥರ ಒಂದು ಪ್ಲೇಟಲ್ಲಿ ಹಾಕಿ ಆರಿಸಿಟ್ಕೊಳ್ಳಿ. ಈಗ ಅದೇ ಬಾಣಲಿಗೆ 1/4 kg ಆಗುವಷ್ಟು ಕೆಂಪು ಕಲ್ ಸಕ್ಕರೆ ಹಾಕ್ಕೊಳ್ಳಿ. ನಂತರ ಒಂದು 1/4 ಕಪ್ ಆಗುವಷ್ಟು ನೀರನ್ನು ಹಾಕಿ ಸಕ್ಕರೆನ ಕರಗಿಸ್ಕೋಬೇಕು. ಈ ಕಡೆ ತಣ್ಣಗಾಗಿರೋಂಥ ಸೊಪ್ಪನ್ನು ನುಣ್ಣಗೆ ಮಿಕ್ಸಿಲಿ ಹಾಕಿ ರುಬ್ಬಿ ಕರಗಿರೋಂಥ ಸಕ್ಕರೆಗೆ ಹಾಕಿಬಿಟ್ಟು ಜೊತೆಗೆ 100 ಗ್ರಾಮ್ ಆಗುವಷ್ಟು ಬಾದಾಮಿ, ಒಂದು 20 ಗ್ರಾಮ್ ಕಲ್ನಾರು ಹಾಕಿಬಿಟ್ಟು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಒಂದು 1/4 ಕಪ್ ಆಗುವಷ್ಟು ತುಪ್ಪನೂ ಹಾಕಿ, ತುಪ್ಪ ಹಾಕಿ ಹೀಗೆ ಕೈ ಬಿಡದಿದ್ದಂಗೆ ಚೆನ್ನಾಗಿ ಕಲಿಸ್ತಾನೆ ಇರಬೇಕು. ಹೀಗೆ ತಳ ಬಿಟ್ಕೊಂಡು ಬರೋವರೆಗೂ ಚೆನ್ನಾಗಿ ಕಲಸಿದ್ರೆ ಲೇಹ್ಯ ರೆಡಿ ಆಗುತ್ತೆ. ಇದನ್ನು ಒಂದು ಗ್ಲಾಸ್ ಜಾರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಒಂದು ತಿಂಗಳು ಫ್ರಿಜ್ಜಲ್ಲಿ ಇಟ್ಟರೆ ಒಂದು ತಿಂಗಳವರೆಗೂ ಉಪಯೋಗಿಸ್ಕೋಬೋದು. ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. Thank you.